ನಮಸ್ತೆ ವೀಕ್ಷಕರೇ, Karnataka News Beat ಗೆ ಸ್ವಾಗತ. ನಾನು ಅಖಿಲೇಶ್ ದಬ್ಬೆಕಟ್ಟೆ. ಉಡುಪಿ ಜಿಲ್ಲೆಯ ಪ್ರವಾಸಿ ತಾಣ ಆಗಿರುವಂತಹ ಮಲ್ಪೆಯಲ್ಲಿ ದೊಡ್ಡ ಮಟ್ಟದ ಸಮಸ್ಯೆಗಳು ಕಾಡ್ತಾ ಇದೆ. ದೇಶ ವಿದೇಶಗಳಿಂದ ದೊಡ್ಡ ಸಂಖ್ಯೆಯಲ್ಲಿ ಟೂರಿಸ್ಟ್ಗಳು ಬರ್ತಾರೆ. ಅಲ್ಲಿನ ಕಡಲ ತೀರ, ಪ್ರಕೃತಿಯ ಸೌಂದರ್ಯವನ್ನ ಸವಿಯೋಕ್ ಬಂದವರು ಪ್ರಾಣ ಪಕ್ಷಿಯನ್ನೇ ಚೆಲ್ತಿದ್ದಾರೆ. ಹಾಗಾದ್ರೆ ಮಲ್ಪೆಯಲ್ಲಿ ಯಾವೆಲ್ಲ ಅವ್ಯವಸ್ಥೆಗಳಿದೆ, ಏನೆಲ್ಲ ಬದಲಾವಣೆಗಳು ಆಗಬೇಕು, ಇವೆಲ್ಲದರ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ನೀಡ್ತಾ ಹೋಗ್ತೀವಿ. ಇದೇ ಹೊತ್ತಿನ ವಿಶೇಷ ಮಲ್ಪೆ ಜಾಗ್ರತೆ. ಉಡುಪಿ ಜಿಲ್ಲೆಯಲ್ಲಿನ ಪ್ರವಾಸಿ ಕೇಂದ್ರಗಳಲ್ಲಿ ಒಂದಾಗಿರುವಂತ ಪ್ರಖ್ಯಾತ ಮಲ್ಪೆ ಬೀಚ್ನಲ್ಲಿ ರಾಜ್ಯ ಹೊರ ರಾಜ್ಯಗಳಿಂದ ಪ್ರವಾಸಿಗರ ದಂಡೆ ಬರ್ತಾ ಇದೆ. ಕಡಲಿನ ಅಪಾಯ ಅರಿಯದಂತ ಪ್ರವಾಸಿಗರು ಮೈಮರೆಯುತ್ತಾ ಇದ್ದು, ಜೊತೆಲಿ ಆ ಹುಚ್ಚಾಟಕ್ಕೆ ಸಮುದ್ರ ಪಾಲಾಗಿ ಜೀವವನ್ನೇ ಕಳ್ಕೊಂತಿದ್ದಾರೆ. ರಕ್ಷಿಸಬೇಕಾದಂತಹ ಜೀವ ರಕ್ಷಕರ ಕೊರತೆ ಕೂಡ ಬೀಚ್ನಲ್ಲಿ ಗಂಭೀರವಾಗಿ ಕಾಡ್ತಾ ಇದೆ. ಪ್ರವಾಸಿಗರ ಹುಚ್ಚಾಟಕ್ಕೆ ಕಡಿವಾಣ ಹಾಕುವಂತ ಕೆಲಸವು ಶೀಘ್ರವಾಗಿ ನಡಿಬೇಕಾಗಿದೆ. ಅಲ್ಲಿ ಮಲ್ಪೆಗೆ ಪ್ರವಾಸಕ್ಕೆಂದು ಬಂದವರು ಮಸಣ ಸೇರುತ್ತಿದ್ದಾರೆ. ಸಾವಿರಾರು ಸಂಖ್ಯೆಯ ಪ್ರವಾಸಿಗರ ಹುಚ್ಚಾಟ. ಉಡುಪಿ ಜಿಲ್ಲೆಯ ಪ್ರಸಿದ್ಧ ಪ್ರವಾಸಿ ತಾಣವಾದ ಮಲ್ಪೆ ಬೀಚಿನಲ್ಲಿ ಪ್ರವಾಸಿಗರ ದಂಡೇ ಆಗಮಿಸುತ್ತಿದೆ. ಪ್ರಕ್ಷುಬ್ಧಗೊಂಡ ಸಮುದ್ರದ ಭೀಕರತೆ, ಆಳ ಅಗಲ ತಿಳಿಯದ ಪ್ರವಾಸಿಗರು ಮನಸ್ಸೋ ಇಚ್ಛೆ ಹುಚ್ಚಾಟವನ್ನ ಮೆರೆಯುತ್ತಿದ್ದಾರೆ. ರಾಜ್ಯ ಹೊರ ರಾಜ್ಯದಿಂದ ಬರುವ ಪ್ರವಾಸಿಗರು ನೀರಿನಲ್ಲಿ ಮೋಜು ಮಸ್ತಿ ಮಾಡುತ್ತಾ ಆಳ ಪ್ರದೇಶಕ್ಕೆ ತೆರಳುತ್ತಾ ಇದ್ದು, ಈ ತಿಂಗಳಲ್ಲೇ ಮೂವರು ನೀರು ಪಾಲಾಗಿದ್ದಾರೆ. ಪ್ರವಾಸಿಗರ ಮೋಜು ಮಸ್ತಿಗೆ ಗಡಿರೇಖೆ ತುರ್ತಿದೆ. ಬೀಚಿನಲ್ಲಿ ಹೆಚ್ಚಾಗಬೇಕಿದೆ ಲೈಫ್ ಗಾರ್ಡ್ಗಳ ಸಂಖ್ಯೆ. ಮೋಜು ಮಸ್ತಿ ಮಾಡುತ್ತಾ ಪ್ರವಾಸಿಗರು ಆಳ ಪ್ರದೇಶಕ್ಕೆ ತೆರಳುತ್ತಾ ಇದ್ದು, ಅಲ್ಲೊಂದು ಗಡಿರೇಖೆಯ ಅವಶ್ಯಕತೆ ಇದೆ ಅಂತ ಸ್ಥಳೀಯರು ಅಭಿಪ್ರಾಯ ಪಡ್ತಿದ್ದಾರೆ. ಅದರ ಜೊತೆಗೆ ಹೆಚ್ಚಿನ ಲೈಫ್ ಗಾರ್ಡ್ಗಳ ನಿಯೋಜನೆ ಕೂಡ ತ್ವರಿತಗತಿಯಲ್ಲಿ ಆಗಬೇಕಿದೆ. ಜಿಲ್ಲಾಡಳಿತ ಹಾಗೂ ಪ್ರವಾಸೋದ್ಯಮ ಇಲಾಖೆ ತನ್ನ ವ್ಯಾಪ್ತಿಯಲ್ಲಿ ಸಾಧ್ಯವಾದಷ್ಟು ಮಾಡುತ್ತಿದ್ದೇವೆ ಅಂತ ಹೇಳಲಾಗ್ತಾ ಇದ್ದು, ಇನ್ನಷ್ಟು ಅವಶ್ಯವಾಗಿದೆ ಎಂಬ ಅಭಿಪ್ರಾಯ ಕೇಳಿಬರುತ್ತಿದೆ. ದಿನನಿತ್ಯ ಸಾವಿರಾರು ಸಂಖ್ಯೆಯಲ್ಲಿ ಪ್ರವಾಸಿಗರು ಆಗಮಿಸುತ್ತಿದ್ದಾರೆ. ಪ್ರಸ್ತುತ ಇರುವ ಲೈಫ್ ಗಾರ್ಡ್ಗಳು ಪ್ರವಾಸಿಗರನ್ನ ನಿಯಂತ್ರಿಸುವುದಕ್ಕೆ ಕಡಿಮೆಯಾಗ್ತಿದೆ ಎಂಬ ಅಭಿಪ್ರಾಯವೂ ಇದೆ. ಇನ್ನಷ್ಟು ಏರಿಕೆ ಮಾಡಿ ಎಂಬ ಬೇಡಿಕೆ ಹೆಚ್ಚಾಗಿದೆ. ಜೊತೆಗೆ ಸ್ಥಳೀಯರನ್ನ ಲೈಫ್ ಗಾರ್ಡ್ಗಳನ್ನಾಗಿ ನೇಮಿಸಿಕೊಳ್ಳಬೇಕು ಎನ್ನುವ ಒತ್ತಾಯ ಕೇಳಿಬಂದಿದೆ. ಸ್ಥಳೀಯರನ್ನು ಲೈಫ್ ಗಾರ್ಡ್ಗಳನ್ನಾಗಿ ನೇಮಿಸಿಕೊಂಡ್ರೆ ಅವರಿಗೆ ಸಮುದ್ರದ ಆಳ ಅಗಲ ತಿಳಿದಿರುತ್ತದೆ ಅನ್ನೋದು ಸಮಾಜ ಸೇವಕ ಈಶ್ವರ್ ಮಲ್ಪೆ ಅಭಿಪ್ರಾಯ.
ಇಲ್ಲಿ ಸಾವಿರಾರು ಜನಗಳು ಬರ್ತಾರೆ. ಆವಾಗ ಬಂದಾಗ ನಾವು ಇಲ್ಲಿ ಒಂದು ಬೌಂಡ್ರಿ ಲೆವೆಲ್ ಹಾಕ್ಬೇಕು. ಯಾಕೆಂದ್ರೆ ನೀರಿನಿಂದ ಆಚೆ ಹೋಗಬಾರ್ದು. ನೋಡಿದಾಗ ಇಲ್ಲಿ ನೋಡಿ, ಇಲ್ಲಿಂದ ಬೌಂಡ್ರಿ ಲೆವೆಲ್ ಹಾಕಿದ್ರೆ ಆವಾಗ ಯಾರು ಸಹ ಆ ಲೈನ್ ದಾಟಿ ಆಚೆ ಹೋಗುದಿಲ್ಲ. ಅದನ್ನು ಫಸ್ಟ್ ಮೊದಲಾಗಿ ಮಾಡಬೇಕು. ಅದಲ್ಲದೆ ಇಲ್ಲಿ ಬಂದಾಗ ಅಲ್ಲಿ ಫಲಕಗಳನ್ನು ಏನಂದ್ರೆ ಇಲ್ಲಿ ಬಂದಾಗ ಏನಿದೆ, ಎಷ್ಟು ನೀರಿನ ನೀರಿನ ಎಲ್ಲಿ ಎಷ್ಟು ಜನ ಮೃತಪಟ್ಟಿದ್ದಾರೆ ಆ ಸಂಖ್ಯೆಯನ್ನು ಸಹ ಹಾಕ್ಬೇಕು ವರ್ಷ ವರ್ಷ. ಆವಾಗ ಜನಗಳಿಗೆ ಸ್ವಲ್ಪ ಭಯ ಆಗ್ತದೆ, ಈ ವರ್ಷದಲ್ಲಿ ಇಷ್ಟು ಜನ ನೀರಿಗೆ ಬಿದ್ದು ಮೃತಪಟ್ಟಿದ್ದಾರೆ ಅಂತ ಜನಗಳಿಗೆ ಗೊತ್ತಾಗ್ತದೆ. ನಾವು ಪ್ರವಾಸಿಗರನ್ನು ಭಯ ಹುಟ್ಟಿಸುವುದಲ್ಲ, ಏನಂದ್ರೆ ಅವರಿಗೆ ಬಂದಾಗ ಗೊತ್ತಾಗಬೇಕು ನೀರಿನ ಒಂದು ಅಳತೆ ಎಷ್ಟುಂಟು, ನೀರಿನ ಒಂದು ಪ್ರಬುದ್ಧತೆ ಬರುವಾಗ ಎಷ್ಟು ಅಡಿ ಇದೆ, ಎಷ್ಟು ಜನ ಮೃತಪಟ್ಟಿದ್ದಾರೆ, ನಾವು ಸ್ವಲ್ಪ ಕೇರ್ಫುಲ್ ಆಗಿರ್ಬೇಕಂತ. ಆದ್ರಿಂದ ಫಲಕಗಳನ್ನು ಅಲ್ಲಲ್ಲಿ ಹಾಕ್ಬೇಕು ಡೇಂಜರ್ ಅಂತ. ಯಾಕೆಂದ್ರೆ ಏನಾದ್ರು ಅನಾಹುತ ಆದ್ರೆ ಏನ್ ಮಾಡ್ಲಿಕ್ಕೆ ಆಗೋದಿಲ್ಲ. ಒಂದು ಸಲ ಹೋದ ಪ್ರಾಣ ಮತ್ತೊಂದು ಸಲ ಬರಲ್ಲ. ಆದಷ್ಟು ಇನ್ನೂ ಜಾಗರೂಕತೆಯಿಂದ ಇಲ್ಲಿನ ಒಂದು ಲೈಫ್ ಗಾರ್ಡನ್ನು ಮತ್ತೆ ಪ್ರವಾಸಿ ಪ್ರವಾಸಿ ಇಲಾಖೆಯಿಂದ ಇಲ್ಲಿನ ಒಂದು ಒಂದು ಕೆ ಎನ್ ಡಿ ಆಗಲಿ ಪ್ರ ಎಲ್ಲರೂ ಸಹ ಹಾಕ್ಬೇಕು. ಯಾಕಂದ್ರೆ ಯಾರಾದ್ರೂ ನೀರಿಗೆ ಹೋದ್ರೆ ಇಲ್ಲಿ ಮತ್ತೆ ಈಜು ತಜ್ಞರು ಬೇಕು. ಒಂದು ಮೊದಲನಾಗಿ ಲೈಫ್ ಗಾರ್ಡ್ ಅವರಿಗೆ ಎಲ್ಲ ಈಜು ಬರಬೇಕು. ಅದೆಲ್ಲ ಲೋಕಲ್ ಅವರನ್ನು ಸ್ವಲ್ಪ ಜಾಸ್ತಿ ಹಾಕೊಳ್ಬೇಕಂತ ನಾನು ಹೇಳ್ತಾ ಇದ್ದೇನೆ.
ಬೀಚಿನಲ್ಲೊಂದು ಪ್ರಥಮ ಚಿಕಿತ್ಸಾ ಕೇಂದ್ರ ನಿರ್ಮಿಸಿ, ಪ್ರವಾಸಿ ತಾಣಕ್ಕೆ ಸಂಪರ್ಕ ಹೊಂದಿರುವ ರಸ್ತೆಯನ್ನ ಸರಿಪಡಿಸಿ. ಸಮುದ್ರದ ಅಲೆಗಳ ಹೊಡೆತಕ್ಕೆ ಸಿಲುಕಿ ನೀರು ಪಾಲಾಗುತ್ತಿದ್ದ ಪ್ರವಾಸಿಗರು ಓರ್ವನನ್ನ ರಕ್ಷಿಸಿ ದಡಕ್ಕೆ ಕರೆದು ತಂದಾಗ ಅವರಿಗೆ ತ್ವರಿತಗತಿಯಲ್ಲಿ ಪ್ರಥಮ ಚಿಕಿತ್ಸೆಯ ಅವಶ್ಯಕತೆ ಇರ್ತದೆ. ಹಾಗಾಗಿ ಮಲ್ಪೆ ಬೀಚ್ನಲ್ಲಿ ಒಂದು ಪ್ರಥಮ ಚಿಕಿತ್ಸಾ ಕೇಂದ್ರವನ್ನ ನಿರ್ಮಿಸಿದ್ರೆ ಅದು ಪ್ರವಾಸಿಗರ ಪ್ರಾಣ ಉಳಿಸುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ. ಇನ್ನು ಪ್ರವಾಸಿ ತಾಣಕ್ಕೆ ಸಂಪರ್ಕ ಕಲ್ಪಿಸುವ ರಸ್ತೆ ತೀರಾ ಹದಗೆಟ್ಟಿದ್ದು ಪ್ರವಾಸಿಗರು ಸೇರಿ ಸ್ಥಳೀಯರಿಗೂ ಕೂಡ ಕಿರಿಕಿರಿ ಉಂಟು ಮಾಡ್ತಿದೆ. ಈ ಕುರಿತಂತೆ ಸಮಾಜ ಸೇವಕ ಈಶ್ವರ್ ಮಲ್ಪೆ ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ಆದಷ್ಟು ಬೇಗ ಸರಿಪಡಿಸುವಂತೆ ಮನವಿಯನ್ನ ಮಾಡಿದ್ದಾರೆ.
ಒಂದು ಆಂಬುಲೆನ್ಸ್ ಬೇಕು. ಅದಲ್ಲದೆ ಅವರಿಗೆ ಫಸ್ಟ್ ಏಡ್ ಏನಾದರೂ ನೀರಲ್ಲಿ ಬಿದ್ದರೆ ಫಸ್ಟ್ ಏಡ್ ಮಾಡ್ಲಿಕ್ಕೆ ಒಂದು ಚಿಕ್ಕದೊಂದು ಚಿಕಿತ್ಸಾಲಯ ಬೇಕು. ಯಾಕೆಂದ್ರೆ ನಮ್ಮ ಆಂಬುಲೆನ್ಸ್ಗೆ ಕರೆ ಬರ್ತದೆ ಏನಾದರೂ ಆದ್ರೆ, ನಾವು ಕರ್ಕೊಂಡು ಹೋಗುವಾಗ ಇಲ್ಲಿಂದ ಉಡುಪಿ ಹೋಗುವ ಆ ಜೀವ ಸ್ವಲ್ಪ ಆದ್ರೂ ಸಹ ಆ ರೋಡಿನ ಸಮಸ್ಯೆಯಿಂದ ಪ್ರಾಣ ಬಿಡ್ತಾನೆ. ದಯವಿಟ್ಟು ನಮಗೆ ತುಂಬಾ ಬೇಜಾರಾಗ್ತದೆ. ಯಾಕೆಂದ್ರೆ ಮಲ್ಪೆಯಿಂದ ಉಡುಪಿ ಆಸ್ಪತ್ರೆಗೆ ಹೋಗೋದ್ರೊಳಗೆ ಎಷ್ಟೋ ಜೀವಗಳು ಹೋಗಿರ್ತದೆ. ಯಾಕೆಂದ್ರೆ ಆ ರೋಡೇ ಸಮಸ್ಯೆ. ನಾವು ಎಷ್ಟೋ ಸಲ ರೋಡಿನ ಸಮಸ್ಯೆ ಇದೆ ಅಂತ ಹೇಳಿದ್ರು, ಈಗ ಸಹ ಏನಾದ್ರು ಸರಿ ಮಾಡ್ಬೋದು ಸ್ವಲ್ಪ ಅದು. ಯಾಕೆಂದ್ರೆ ಮಲ್ಪೆಯಿಂದ ಎಷ್ಟು ನಮ್ಮ ಇಷ್ಟು ದೊಡ್ಡ ಏಷ್ಯಾದಲ್ಲೇ ನಂಬರ್ ಟು ಬಂದರುಂಟು. ಎಷ್ಟೋ ಸಾವಿರ ಟನ್ ಗಟ್ಟಲೆ ಮೀನುಗಳು ಬಂದು ಇಲ್ಲಿಂದ ಹೋಗ್ತಾ ಇದೆ, ಎಷ್ಟೋ ಸಂಪಾದನೆಗಳಾಗ್ತದೆ ಇಲ್ಲಿ. ಆದ್ರಿಂದ ಈ ರೋಡ್ನ ಸಮಸ್ಯೆ ಆಗಿಲ್ಲ. ಅದು ನಾನು ಹೇಳ್ಬೇಕಂತಿಲ್ಲ, ನಮ್ಗೆ ಆಂಬುಲೆನ್ಸ್ ಬಿಡುವಾಗಲೇ ಗೊತ್ತಾಗ್ತದೆ. ಯಾಕಂದ್ರೆ ನಮ್ಮ ಕೈ ಕೈಯಾರೆ ನಮ್ಮ ಕಣ್ಮುಂದೆನೇ ಆ ತಗ ತೆಗೆದುಕೊಂಡು ಹೋಗುವ ಜೀವ ಹೋಗ್ಬಿಡ್ತದೆ. ಯಾಕೆ ಆ ಜಂಪಲ್ಲಿ ಹಂಪಲ್ಲಿ ಹಾಕೊಂಡು ಸ್ಲೋ ಹೋಗ್ಬೇಕಾಗ್ತದೆ. ಎಲ್ಲಾದ್ರೂ ಜಾಸ್ತಿ ಸ್ಪೀಡ್ ಆದ್ರೆ ಯಾವ್ದಾದ್ರು ಡಿಕ್ಕಿ ಹೊಡಿಬೇಕಾಗ್ತದೆ.
ಒಟ್ಟಿನಲ್ಲಿ ರಜೆಯ ಹಿನ್ನೆಲೆಯಲ್ಲಿ ಉಡುಪಿ ಜಿಲ್ಲೆಯ ಪ್ರಮುಖ ಪ್ರವಾಸಿ ಕೇಂದ್ರಗಳಲ್ಲಿ ಒಂದಾದ ಮಲ್ಪೆ ಬೀಚ್ನಲ್ಲಿ ಪ್ರವಾಸಿಗರ ದಂಡೇ ಆಗಮಿಸುತ್ತಿದ್ದು, ಕಡಲಿನ ಅಪಾಯ ಅರಿಯದ ಹೊರ ಜಿಲ್ಲೆ ಹಾಗೂ ರಾಜ್ಯದ ಪ್ರವಾಸಿಗರು ಹುಚ್ಚಾಟಕ್ಕೆ ಸಮುದ್ರ ಪಾಲಾಗಿ ಜೀವವನ್ನ ಕಳೆದುಕೊಳ್ಳುತ್ತಿದ್ದಾರೆ. ಇವರನ್ನ ರಕ್ಷಿಸಬೇಕಾದ ಜೀವ ರಕ್ಷಕರ ಕೊರತೆ ಕೂಡ ಬೀಚ್ನಲ್ಲಿ ಕಾಡ್ತಾ ಇದೆ. ಪ್ರವಾಸೋದ್ಯಮ ಇಲಾಖೆ, ಜಿಲ್ಲಾಡಳಿತ, ಸಂಬಂಧಪಟ್ಟಂತ ಜಿಲ್ಲಾ ಅಧಿಕಾರಿಗಳು, ಸ್ಥಳೀಯ ಜನಪ್ರತಿನಿಧಿಗಳು ಶೀಘ್ರದಲ್ಲೇ ಈ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ತಂದುಕೊಡಬೇಕಾಗಿದೆ. Special bureau, Karnataka News Beat, Udupi. ಉಡುಪಿಯ ಮಲ್ಪೆ ಬೀಚ್ನಲ್ಲಿ ಪ್ರವಾಸಿಗರ ದಂಡೇ ಹರಿದು ಬರ್ತಾ ಇದೆ. ಪ್ರಸಿದ್ಧ ಮಲ್ಪೆ ಬೀಚ್ನಲ್ಲಿ ಜೀವರಕ್ಷಕರ ಕೊರತೆ ಎದ್ದು ಕಾಣ್ತಿದೆ. ಉಡುಪಿಯ ಮಲ್ಪೆ ಬೀಚ್ನಲ್ಲಿ ಪ್ರವಾಸಿಗರ ದಂಡು ಬರ್ತಾನೇ ಇದ್ದಾರೆ ದೊಡ್ಡ ಸಂಖ್ಯೆಯಲ್ಲಿ. ಮಲ್ಪೆ ಬೀಚ್ನಲ್ಲಿ ಜೀವರಕ್ಷಕರ ಕೊರತೆ ಕಾಣ್ತಾ ಇದೆ. ಜಿಲ್ಲಾಡಳಿತ ವೈಫಲ್ಯ ಅನ್ನೋದಾಗಿ ಗಂಭೀರ ಆರೋಪವನ್ನ ಮಾಡಲಾಗ್ತಿದೆ. ಪ್ರವಾಸಿಗರ ಹುಚ್ಚಾಟ ಕಂಟ್ರೋಲ್ಗೆ ಹರಸಾಹಸ ಪಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿದ್ದು, ಸಹಸ್ರಾರು ಸಂಖ್ಯೆಯಲ್ಲಿ ಪ್ರವಾಸಿಗರು ಆಗಮಿಸುತ್ತಿದ್ದಾರೆ. ಸಮುದ್ರದಲ್ಲಿ ಮೈಮರೆತು ಮೋಜು ಮಸ್ತಿ ಮಾಡ್ತಿದ್ದಾರೆ ಪ್ರವಾಸಿಗರು. ಗಮನಿಸಬಹುದು ನಾವು ಬಹಳ ಪ್ರಮುಖವಾಗಿ ನೋಡಿ, ಪ್ರತಿ ಬಾರಿ ಅದು ಕೂಡ ರಜೆ ಇರುವಂತಹ ಸಂದರ್ಭ, ಈ ಕಾಲೇಜುಗಳಿಗೆ, ಶಾಲಾ ಕಾಲೇಜುಗಳ ರಜೆ ಇದ್ದಂತಹ ಸಂದರ್ಭದಲ್ಲಿ ರಾಜ್ಯದ, ದೇಶದ ಮೂಲೆ ಮೂಲೆಯಿಂದ ಮಲ್ಪೆ ಬೀಚಿಗೆ ಬರ್ತಾರೆ ದೊಡ್ಡ ಸಂಖ್ಯೆಯಲ್ಲಿ. ಆದ್ರೆ ಸದ್ಯ ಅಲ್ಲಿ ಸಮಸ್ಯೆ ಎದ್ದು ಕಾಣ್ತಾ ಇರೋದು ಜೀವರಕ್ಷಕರ ಕೊರತೆ. ಲೈಫ್ ಗಾರ್ಡ್ಗಳು ನದಿ ಹತ್ರ, ಸಮುದ್ರದ ಹತ್ರ ಹೋಗಬಾರ್ದು, ಎಲ್ಲರೂ ಕೂಡ ಅಂತರವನ್ನ ಕಾಯ್ದುಕೊಳ್ಬೇಕು, ಏನೂ ಸಮಸ್ಯೆ ಆಗಬಾರ್ದು ಅನ್ನೋದಾಗಿ ಜೀವರಕ್ಷಕರನ್ನ ನೇಮಕ ಮಾಡಲಾಗತ್ತೆ. ಆದ್ರೆ ಇಲ್ಲಿ ಅವರ ಕೊರತೆ ಇದೆ. ಈ ನಿಟ್ಟಿನಲ್ಲಿ ಜಿಲ್ಲಾಡಳಿತದ ವೈಫಲ್ಯ ಅನ್ನೋದಾಗಿ ಅಲ್ಲಿನ ಸ್ಥಳೀಯರು, ಸಮಾಜ ಸೇವಕರು ಗಂಭೀರ ಆರೋಪ ಮಾಡ್ತಿದ್ದಾರೆ. ಅಂದ್ರೆ ಪ್ರವಾಸಿಗರು ದೂರದ ಊರಿನಿಂದ ಬಂದಿರ್ತಾರೆ, ಸಮುದ್ರವನ್ನ ನೋಡ್ತಿದ್ದಂತೆ ಓ ಆಟ ಆಡಬೇಕು, ಫೋಟೋ ತೆಗೆದುಕೊಳ್ಬೇಕು, ರೀಲ್ಸ್ ಮಾಡಬೇಕು ಅನ್ನುವಂಥ ಹುಚ್ಚಾಟಗಳನ್ನ ಮೆರಿತಾರೆ. ಆಗ ಕಡಲು ಎಷ್ಟು ಶಾಂತವಾಗಿ ಕಾಣಿಸಿದ್ರು ಕೂಡ ಅದರ ಅಲೆಗಳ ಅಬ್ಬರ, ಆಳಗಳು ಎಷ್ಟರ ಮಟ್ಟಿಗಿರ್ತಾರೆ ಅನ್ನೋದನ್ನ ದೂರದಿಂದ ಬಂದಂತ ಪ್ರವಾಸಿಗರಿಗೆ ಗೊತ್ತಿರೋದಿಲ್ಲ. ಅವರೆಲ್ಲರೂ ಕೂಡ ಮೋಜು ಮಸ್ತಿಯಲ್ಲ ಮುಳುಗ್ತಾರೆ. ಆ ಸಂದರ್ಭದಲ್ಲಿ ಇತ್ತೀಚಿನ ದಿನಗಳಲ್ಲಿ ಮಲ್ಪೆಯ ಬೀಚಿನಲ್ಲಿ ದೊಡ್ಡ ಸಂಖ್ಯೆಯಲ್ಲಿ ಈ ನೀರಿನಲ್ಲಿ ಸಿಲುಕಿ ಸಾವನ್ನಪ್ತಿರುವಂತಹ ಸಂಖ್ಯೆ ಹೆಚ್ಚಾಗ್ತಾ ಇದೆ. ನೋಡಿ, ಮಲ್ಪೆ ಬೀಚ್ ಜೊತೆ ಜೊತೆಯಲ್ಲಿ ಸೈಂಟ್ ಮೇರಿಸ್ ಐಲ್ಯಾಂಡ್ ಕೂಡ ಅಲ್ಲೇ ಇದೆ. ಅಲ್ಲಿಂದನೇ ಹೋಗುವಂತ ವ್ಯವಸ್ಥೆಗಳಿರೋದು, ಬೋಟ್ ಮೂಲಕ ಹೋಗ್ಬೇಕಾಗತ್ತೆ. ಹಾಗಾಗಿ ಭೌಗೋಳಿಕವಾಗಿ ದೊಡ್ಡ ಮಟ್ಟದ ಮಹತ್ವವನ್ನ ಹೊಂದಿರುವಂತಹ ಈ ಬೀಚ್ ಆಗಿದ್ದು, ಜೊತೆಯಲ್ಲಿ ಐಲ್ಯಾಂಡ್ ಕೂಡ ಇದೆ.
ಇಷ್ಟು ಸಂಖ್ಯೆಯಲ್ಲಿ ಜನ ಬರ್ತಾರೆ, ಪ್ರವಾಸಿಗರು ಹರಿದು ಬರ್ತಾರೆ ಅಂತ ಸಂದರ್ಭದಲ್ಲಿ ಅಲ್ಲಿ ವ್ಯವಸ್ಥೆಯನ್ನ ಸಂಪೂರ್ಣವಾಗಿ ನೋಡ್ಕೊಳ್ಳುವಂತ ಜವಾಬ್ದಾರಿ ಜಿಲ್ಲಾ ಆಡಳಿತಕ್ಕಿರುತ್ತೆ. ಸ್ಥಳೀಯ ಜನಪ್ರತಿನಿಧಿಗಳ ಮೇಲೆ ಅವರಿಗೆ ದೊಡ್ಡ ಮಟ್ಟದ ಹೊಣೆ ಇರುತ್ತೆ. ಆದ್ರೆ ಅವರೆಲ್ಲರೂ ಕೂಡ ದಿವ್ಯ ನಿರ್ಲಕ್ಷ್ಯವನ್ನ ತೋರ್ತಿದ್ದಾರೆ ಎನ್ನುವಂತ ಆರೋಪ ಅಲ್ಲಿನ ಸ್ಥಳೀಯರು ಮಾಡ್ತಿದ್ದಾರೆ. ಜೀವರಕ್ಷಕರು ಬೇಕು, ಹೀಗಾಗಿ ಅವರ ಸಂಖ್ಯೆಯನ್ನ ಹೆಚ್ಚು ಮಾಡಬೇಕು. ಈ ಸಮಸ್ಯೆಯಿಂದ ಅಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಸಾವಾಗ್ತಿದೆ. ಇದೇ ತಿಂಗಳಲ್ಲಿ ಮೂರಕ್ಕೂ ಹೆಚ್ಚು ಜನ ಸಮುದ್ರದ ನೀರಿನಲ್ಲಿ ಸಿಲುಕಿ ಸಾವನ್ನಪ್ಪಿದ್ದಾರೆ. ಎಸ್, ಮತ್ತೊಂದು ಅಪ್ಡೇಟ್ ಕೂಡ ಲಭ್ಯವಾಗ್ತಿದೆ. ಜೀವರಕ್ಷಕರು ಸೂಚನೆಯನ್ನ ನೀಡಿದ್ರು ಕೂಡ ಕಿವಿಗೊಡ್ತಾ ಇಲ್ಲ ಬಂದಿರುವಂತ ಪ್ರವಾಸಿಗರು. ಪ್ರತಿನಿತ್ಯ ಆಗ್ತಿರುವಂತ ದೊಡ್ಡ ದೊಡ್ಡ ಸಮಸ್ಯೆಯಲ್ಲಿ ಒಂದಲ್ಲ ಒಂದು ಅನಾಹುತಗಳಾಗ್ತಿದೆ. ಪ್ರಕ್ಷುಬ್ಧ ಸಮುದ್ರದಲ್ಲಿ ಪ್ರವಾಸಿಗರು ಸೆಲ್ಫಿ ತಗೊಳ್ಕೊಳ್ಬೇಕು, ರೀಲ್ಸ್ ಮಾಡ್ಬೇಕಂತ ಹೋಗ್ತಾರೆ. ಅಪಾಯವನ್ನ ಲೆಕ್ಕಿಸದೆ ಮೈ ಮರಿತಿದ್ದಾರೆ ಪ್ರವಾಸಿಗರು. ನೀರಿನಲ್ಲಿ ಮುಳುಗಿ ಅಸ್ವಸ್ಥಗೊಂಡಿರುವಂತಹ ಘಟನೆಗಳು ಕೂಡ ವರದಿಯಾಗ್ತಿದೆ. ಇತ್ತೀಚೆಗೆ ನಡೆದಂತಹ ಹಾಸನ ಯುವಕರ ನೀರುಪಾಲು ಕೇಸ್ ಒಂದು ಕಡೆ ಆದ್ರೆ, ಮಲ್ಪೆಯಲ್ಲಿ ಜೀವರಕ್ಷಕರ ಸಂಖ್ಯೆ ಕಡಿಮೆ ಇದೆಯಾ, ಹಾಗಾದ್ರೆ ದಿವ್ಯ ನಿರ್ಲಕ್ಷ್ಯವನ್ನ ತೋರ್ತಿದಾರ ಅನ್ನುವಂತ ಹಲವು ಪ್ರಶ್ನೆಗಳಿರುವಂತದ್ದು. ನೋಡಿ, ಒಂದು ಕಡೆ ಜೀವರಕ್ಷಕರಿಲ್ಲ, ಯಾರ್ಯಾರಲ್ಲಿದ್ದು ನೋಡಿ ನೀರತ್ರ ಹೋಗಬಾರ್ದು, ಆ ಭಾಗದಲ್ಲಿ ನೀವು ಹೋಗಬಾರ್ದು ಅನ್ನೋದಾಗಿ ಡೈರೆಕ್ಷನ್ಸ್ ಕೊಡಬೇಕಾದಂತ ಲೈಫ್ ಗಾರ್ಡ್ಗಳ ಸಂಖ್ಯೆ ಕೊರತೆ ಇದ್ದು, ಈಗ ಇರುವವರ ಮಾತನ್ನ ಕೂಡ ಪ್ರವಾಸಿಗರು ಕೇಳ್ತಾ ಇಲ್ಲ. ಕಟ್ಟುನಿಟ್ಟಾಗಿ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಗಳನ್ನ ಇಂಪ್ಲಿಮೆಂಟ್ ಮಾಡುವಂತ ಜೀವರಕ್ಷಕರು ಬೇಕು. ಸುಮ್ಮನೆ ಅವ್ರ ಪಾಡಿಗೆ ಅವ್ರು ಓಡಾಡ್ಕೊಂಡಿರೋರು ಅಲ್ಲ. ಆ ನಿಟ್ಟಿನಲ್ಲಿ ಅಲ್ಲಿನ ಸ್ಥಳೀಯರಿಗೆ ಹೆಚ್ಚಿನ ಆದ್ಯತೆ ಕೊಡಿ ಎನ್ನುವಂತ ಒಂದು ಕೂಗಿದೆ. ಪ್ರತಿನಿತ್ಯ ಒಂದಲ್ಲ ಒಂದು ಅನಾಹುತಗಳು ಆಗ್ತಾನೆ ಇದೆ. ದೂರಿಂದ ಊರಿಗೆ ಬರ್ತಾರೆ, ನೀರು ನೋಡಿ ಕುಣಿತಾರೆ, ಸೆಲ್ಫಿ ತೆಗೆದುಕೊಳ್ಬೇಕು, ರೀಲ್ಸ್ ಮಾಡಬೇಕು, ಫೋಟೋ ಫೋಟೋ ಅಂತ ನೀರಿಗೆ ಹೋಗಿ ನೀರಿನಲ್ಲೇ ಸಾಯ್ತಿದ್ದಾರೆ, ಮೈ ಮರಿತಿದ್ದಾರೆ. ಇತ್ತೀಚೆಗಷ್ಟೇ ಹಾಸನದ ಯುವಕರು ನೀರು ಪಾಲಾದಂತ ಪ್ರಕರಣ ಎಲ್ಲರನ್ನ ಬೆಚ್ಚಿ ಬೀಳಿಸಿತ್ತು. ಆ ನಿಟ್ಟಿನಲ್ಲಿ ಮಲ್ಪೆಯಲ್ಲಿ ಜೀವರಕ್ಷಕರ ಸಂಖ್ಯೆ ಕಡಿಮೆ ಇದೆ. ಸರ್ಕಾರ ಇದನ್ನ ಗಮನಿಸಬೇಕು, ಜೀವರಕ್ಷಕರ ಸಂಖ್ಯೆಯನ್ನ ಹೆಚ್ಚು ಮಾಡಬೇಕು. ಯಾಕೆ ಟ್ರಿಪ್ಪಿಗೆ ಬರ್ತಾರೆ, ಯಾಕೆ ಮಲ್ಪೆಯನ್ನ ಆಯ್ಕೆ ಮಾಡ್ಕೊಳ್ತಾರೆ ಅಂತಂದ್ರೆ ಅಲ್ಲಿನ ಕಡಲ ತೀರ, ಸೈಂಟ್ ಮೇರೀಸ್ ಐಲ್ಯಾಂಡ್ ಇರ್ಬೋದು, ಆ ಪ್ರಕೃತಿ ಸೌಂದರ್ಯ, ಕಡಲ ತೀರದಲ್ಲಿ ಕಾಲ ಕಳಿಬೇಕೆನ್ನುವಂತ ಖುಷಿಯ ಸಂದರ್ಭಕ್ಕೆ ಬಂದಿರ್ತಾರೆ. ಆದ್ರೆ ಸರಿಯಾದಂತ ವ್ಯವಸ್ಥೆಯನ್ನ ಕಲ್ಪಿಸುವಂತ ಜವಾಬ್ದಾರಿ ಉಡುಪಿಯ ಜಿಲ್ಲಾ ಆಡಳಿತಕ್ಕಿರುತ್ತೆ. ಸ್ಥಳೀಯ ಶಾಸಕರ ಮೇಲೂ ಕೂಡ ಹೊಣೆ ಇರುತ್ತೆ. ಪ್ರವಾಸೋದ್ಯಮ ಇಲಾಖೆ ಜವಾಬ್ದಾರಿಯನ್ನ ವಹಿಸ್ಕೊಳ್ಬೇಕಾಗತ್ತೆ. ಆದರೆ ಇಲ್ಲಿ ಗಾಢವಾದಂತ ನಿದ್ದೆಲ್ಲ ಮುಳುಗ್ಬಿಟ್ಟಿದ್ದಾರೆ ಹಾಗಾದ್ರೆ ಅಧಿಕಾರಿಗಳು. ಇಷ್ಟೇ ಅಲ್ಲ, ಮತ್ತೊಂದು ಅಪ್ಡೇಟ್ ಕೂಡ ಲಭ್ಯವಾಗ್ತಿದೆ. ಮಲ್ಪೆ ಬೀಚ್ ನಲ್ಲಿ ಆಂಬ್ಯುಲೆನ್ಸ್ ವ್ಯವಸ್ಥೆನೇ ಇಲ್ಲ.
ಅನಾಹುತ ಸಂಭವಿಸಿದ್ರೆ ತುರ್ತು ಚಿಕಿತ್ಸೆಗೆ ದೊಡ್ಡ ಮಟ್ಟದ ಸಮಸ್ಯೆ ಆಗ್ತಿದೆ. One nought eight one nought eight ambulance ವ್ಯವಸ್ಥೆ ಮಾಡಬೇಕನ್ನೋದಾಗಿ ಸದ್ಯ ಆಗ್ರಹ ಮಾಡ್ತಿದ್ದಾರೆ. ವಾರಾಂತ್ಯದಲ್ಲಿ, ರಜಾ ದಿನಗಳಲ್ಲಿ ಪ್ರವಾಸಿಗರ ಸಂಖ್ಯೆ ಹೆಚ್ಚಾಗ್ತಿದೆ. ದೊಡ್ಡ ಸಂಖ್ಯೆಯ ಪ್ರವಾಸಿಗರ ನಿಯಂತ್ರಣಕ್ಕೆ ಅಲ್ಲಿ ಸಮಸ್ಯೆ ಆಗ್ತಿರೋದು ಕಂಡುಬರ್ತಿದೆ. ಶೀಘ್ರದಲ್ಲೇ ಎಲ್ಲಾ ಸಮಸ್ಯೆಯನ್ನ ಪರಿಹರಿಸ್ತೇವೆ ಅನ್ನೋದಾಗಿ ಅಲ್ಲಿನ ಒಂದು ಕಡೆ ಶಾಸಕರಾಗಿರುವಂತಹ ಯಶ್ಪಾಲ್ ಸುವರ್ಣ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಉಡುಪಿಯ ಶಾಸಕರವರು ನೋಡಿ, ಒಂದು ಕಡೆ ಜೀವರಕ್ಷಕರ ಕೊರತೆ ಇದೆ ಮಲ್ಪೆಯಲ್ಲಿ, ಮತ್ತೊಂದು ಕಡೆಯಲ್ಲಿ ಜೀವರಕ್ಷಕರನ್ನ ಸ್ಥಳೀಯರನ್ನೇ ಆಯ್ಕೆ ಮಾಡಿ ಸ್ಥಳೀಯರಿಗೆ ಪ್ರಾಧಾನ್ಯತೆಯನ್ನ ಕೊಡಬೇಕೆನ್ನೋ ಕೂಗಿದೆ. ಇಷ್ಟೇ ಅಲ್ಲ, ಪ್ರವಾಸಿಗರು ಹೆಚ್ಚು ಬರ್ತಿದ್ದಾರೆ ಈ ದಿನಗಳಲ್ಲಿ. ನೋಡಿ, ರೀಲ್ಸ್ ಮಾಡಬೇಕು, ಫೋಟೋ ತೆಗೆದುಕೊಳ್ಬೇಕು, ನಾವು ಹೋಗ್ಬೇಕೆನ್ನುವಂತ ಕಾಲದಲ್ಲಿ ಹೆಚ್ಚಿನ ಸಂಖ್ಯೆ ಬರ್ತಿದ್ದಾರೆ. ಜೊತೆಯಲ್ಲಿ ಎಲ್ಲಾದ್ರೂ ಅನಾಹುತ ಸಂಭವಿಸ್ತು, ಯಾರೋ ನೀರಿಗೆ ಸಿಲುಕಿದ್ರು, ಅವ್ರಿಗೆ ಪ್ರಥಮ ಚಿಕಿತ್ಸೆಯನ್ನ ಕೊಡ್ಬೇಕನ್ನೋದಾದ್ರೂ ಕೂಡ ಅಲ್ಲಿ ತುರ್ತಾಗಿ ಚಿಕಿತ್ಸೆ ಕೊಡೋದಕ್ಕೆ ಸಮಸ್ಯೆ ಆಗ್ತಿದೆ. ಒಂದು ಆಂಬ್ಯುಲೆನ್ಸ್ ಬೇಕು, ಆ ಆಂಬ್ಯುಲೆನ್ಸ್ ವ್ಯವಸ್ಥೆಯನ್ನ ಮಾಡಿಕೊಡಿ ಅನ್ನುವಂಥ ಕೂಗು ಕೂಡ ಇದೆ. ವಾರಾಂತ್ಯದಲ್ಲಿ ವೀಕೆಂಡ್ ಬಂದರೆ ಸಾಕು, ದೂರದ ಮಂಗಳೂರು ಇರ್ಬೋದು, ಆ ಸುತ್ತಮುತ್ತಲಿನ ಕಾಲೇಜ್ಗಳು ಕೂಡ ಹೆಚ್ಚಿದೆ, ದೂರ ದೂರ ಊರಿಂದ ಬಂದವರೆಲ್ಲರೂ ಬರ್ತಾರೆ. ಹಾಗಾಗಿ ಅವರನ್ನ ನಿಯಂತ್ರಣ ಮಾಡೋದಕ್ಕೆ ಸಮಸ್ಯೆ ಆಗ್ತಿದೆ. ಈ ಸಮಸ್ಯೆಗಳನ್ನ ಮುಂದಿಟ್ಟ ಸಂದರ್ಭದಲ್ಲಿ ಶಾಸಕರು ಯಶ್ಪಾಲ್ ಸುವರ್ಣ ಅವರು ಕೂಡ ಪರಿಹರಿಸ್ತೇವೆ ಅನ್ನೋದಾಗಿ ಒಂದಿಷ್ಟು ಹೇಳಿಕೆಗಳನ್ನ ಕೊಟ್ಟಿದ್ದಾರೆ.
ಮಲ್ಪೆ ಬೀಚಲ್ಲಿ ಒಂದಿಷ್ಟು ಅವ್ಯವಸ್ಥೆ ಇದೆ ಅಂತ ಇವರೆಲ್ಲ ಈಶ್ವರ್ ಮಲ್ಪೆ ಅವರೆಲ್ಲ ಒಂದಿಷ್ಟು ಮನವಿ ಮಾಡಿದ್ದಾರೆ. ಮತ್ತೆ ಪ್ರವಾಸಕ್ಕೆ ಬಂದವರು ಅಲ್ಲಿ ಹುಚ್ಚಾಟ ಮಾಡ್ತಿದ್ದಾರೆ, ಅಲ್ಲಿ ಗಡಿರೇಖೆ ಇಲ್ಲ, ಮತ್ತೆ ಲೈಫ್ ಗಾರ್ಡ್ಗಳ ಸಂಖ್ಯೆ ಕಡಿಮೆ ಇದೆ ಅನ್ನೋದೆಲ್ಲ ಹೇಳಿದ್ದಾರೆ.
ಹಾಂ. ಹ್ಞೂ. ಓಕೆ.
ಅದ್ರ ಬಗ್ಗೆ ಒಂದಿಷ್ಟು ಒಪಿನಿಯನ್ ಬೇಕಿತ್ತು ನಿಮ್ದು.
ಈಗಾಗಲೇ ಜಿಲ್ಲಾಡಳಿತಕ್ಕೆ ಸಂಬಂಧಪಟ್ಟ ಇಲಾಖೆಗೆ ಸೂಚನೆಗಳನ್ನು ನೀಡಿದ್ದೇವೆ. ಯಾಕಂದರೆ ಲೈಫ್ ರಿಸ್ಕ್ ಇರುವಂಥ ಒಂದು ವಿಚಾರ, ಅದರಲ್ಲಿ ಸೂಕ್ತ ಭದ್ರತೆ, ಲೈಫ್ ಸೇವರನ್ನು ಮತ್ತು ಅಲ್ಲಿ ಪಾರ್ಕಿಂಗ್ ಎಲ್ಲ ವ್ಯವಸ್ಥೆಗಳನ್ನು ಮಾಡಬೇಕಂತ.
ಹ್ಮ್ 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 ಹ್ಮ್
ಆದರೆ ಜಿಲ್ಲಾಡಳಿತ ಸರ್ಕಾರ ಬಗ್ಗೆ ಸ್ವಲ್ಪ ನಿರ್ಲಕ್ಷ್ಯ ವಹಿಸಿದೆ ಅಂತ ಕಾಣ್ತಾ ಉಂಟು.
ಹ್ಮ್
ಈಗಾಗಲೇ ಡಿ ಸಿಗೆ ಇವತ್ತು ಕೂಡ ಈಗ ಮಾಧ್ಯಮದಲ್ಲಿ ಎಲ್ಲ ಬಂದಿದೆ, ಈಗ ಕೂಡ ಮಾತಾಡ್ತೇನೆ.
ಹ್ಮ್ ಹ್ಮ್
ಅದರಿಂದಾಗಿ ಯಾವುದೇ ರಾಜಿ ಮಾಡದೆ ಅದಕ್ಕೆ ವ್ಯವಸ್ಥೆಯನ್ನು ಕಲ್ಪಿಸಬೇಕಂತೆ.
ಹ್ಮ್ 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 ಅಂದ್ರೆ ಈ- ಈಗ ಔಟ್ ಸೈಡ್ ಇಂದ ಬಂದಿರುವಂತ ಟೂರಿಸ್ಟ್ಗಳೇ ಇದರಲ್ಲಿ ಜಾಸ್ತಿ ತೊಡ್ಕೊಳ್ತಿದ್ದಾರೆ ಅಂತ, ತುಂಬಾ ಆಳಕ್ಕೆ ಹೋಗೋದು ಆ ತರದೆಲ್ಲ ಮಾಡ್ತಾ ಇದ್ದಾರೆ.
ಓಕೆ. ಇಲ್ಲ, ಅದೇ ಓವರ್ ಆಲ್ ಬೀಚಿನ ಸೇಫ್ಟಿ, ಭದ್ರತೆ, ಸುರಕ್ಷತೆ ದೃಷ್ಟಿಯಲ್ಲಿ ಕ್ರಮ ಕೈಗೊಳ್ಳಲಿಕ್ಕೆ ಮಾಡ್ತೇವೆ.
ಹಾ, okay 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 sir, thank you thank you sir, thank you.
ಆಯಿತಾ? Okay okay. ಹಾಂ.
ಕೇಳಿಸ್ಕೊಂಡ್ರಲ್ಲ, ಇದು ಶಾಸಕರ ಮಾತು. ಜೊತೆಯಲ್ಲಿ ಲೈಫ್ ಗಾರ್ಡು, ಪ್ರವಾಸಿ ಮಿತ್ರ, ಸೆಕ್ಯೂರಿಟಿ ಗಾರ್ಡ್ಸ್ಗಳು ಇದ್ದಾರೆ. ಒಟ್ಟು ಹದಿನಾರು ಮಂದಿ ಅಲ್ಲಿರುವಂತಹ ಸುರಕ್ಷಕರಿಂದ ಕಾರ್ಯಾಚರಣೆಗಳಾಗ್ತಿದೆ. ಲೈಫ್ ಗಾರ್ಡ್ಸ್, ಪ್ರವಾಸಿ ಮಿತ್ರ, ಸೆಕ್ಯೂರಿಟಿ ಗಾರ್ಡ್ಸ್ಗಳಿದ್ದಾರೆ ಅಲ್ಲಿ. ಜೊತೆಯಲ್ಲಿ ಒಟ್ಟು ಹದಿನಾರು ಮಂದಿ ಸುರಕ್ಷಕರಿಂದ ಕಾರ್ಯಾಚರಣೆಗಳಾಗ್ತಾ ಇದೆ. ಪ್ರವಾಸಿಗರ ಸುರಕ್ಷತೆಗಾಗಿ ಇಷ್ಟು ಮಂದಿ ಕಾರ್ಯವನ್ನ ನಿರ್ವಹಿಸುತ್ತಿದ್ದಾರೆ. ಇನ್ನಷ್ಟು ಜೀವರಕ್ಷಕರನ್ನ ಕೊಡಿ ಅನ್ನೋದಾಗಿ ಕೇಳಿದ್ದೇವೆ.
ಈ ಬಗ್ಗೆ ಕಮಾಂಡೆಂಟ್ ಅವರಿಗೆ ಈಗಾಗಲೇ ಪತ್ರವನ್ನ ನಾವು ಬರೆದಿದ್ದೀವಿ, ಇಷ್ಟು ಜನ ಬೇಕನ್ನೋದಾಗಿ ಪ್ರವಾಸೋದ್ಯಮ ಇಲಾಖೆಯಿಂದ ಈಗಾಗಲೇ ಮನವಿಯನ್ನ ಕೂಡ ಮಾಡಿಕೊಳ್ಳಲಾಗಿದೆ. ಜಿಲ್ಲಾಡಳಿತವು ಈ ಸಂಬಂಧಿಸಿದಂತೆ ಕ್ರಮವನ್ನ ತೆಗೆದುಕೊಳ್ತಾ ಇದೆ. ಏನ್ ಕ್ರಮ ಬೇಕು ಅದನ್ನ ಪ್ರವಾಸೋದ್ಯಮ ಇಲಾಖೆಯ ಪ್ರಬಲ ಸಹಾಯಕ ನಿರ್ದೇಶಕಿ ಈ ಬಗ್ಗೆ ಹೇಳಿಕೆಯನ್ನ ಕೊಟ್ಟಿರುವಂತದ್ದು. ಉಡುಪಿ ಪ್ರವಾಸೋದ್ಯಮ ಇಲಾಖೆಯ ಸಹಾಯಕ ನಿರ್ದೇಶಕಿ ಈ ಬಗ್ಗೆಯೂ ಕೂಡ ನಾವು ಕ್ರಮವನ್ನ ತೆಗೆದುಕೊಳ್ತೇವೆ, ಮನವಿಯನ್ನ ಮಾಡಿದ್ದೀವಿ, ಇಷ್ಟೆಲ್ಲ ಕಾರ್ಯಗಳು ನಮ್ಮಿಂದ ಆಗ್ತಾ ಇದೆ ಅನ್ನುವಂಥ ವಿಚಾರವನ್ನ ಕೂಡ ಪ್ರಸ್ತಾಪ ಮಾಡಿದ್ದಾರೆ. ಆದರೆ ಪ್ರವಾಸೋದ್ಯಮ ಇಲಾಖೆಯ ಪ್ರಭಾರ ಸಹಾಯಕ ನಿರ್ದೇಶಕಿ ಅವರು ಕೊಟ್ಟಿರುವಂತಹ ಹೇಳಿಕೆ ಅಂದ್ರೆ ಏನೇನೋ ಅವ್ಯವಸ್ಥೆಗಳಿದೆ ಅದನ್ನ ಸರಿ ಮಾಡುವಂತ ಜವಾಬ್ದಾರಿ ನಮ್ಮಲ್ಲಿದೆ. ಆ ನಿಟ್ಟಿನಲ್ಲಿ ನಾವು ಪತ್ರಗಳನ್ನ ಕೂಡ ಬರ್ದಿದ್ದೀವಿ, ಕೆಲಸಗಳ ಆಗತ್ತೆ ಅನ್ನೋ ವಿಚಾರವನ್ನ ಕೂಡ ಎತ್ತಿದ್ದಾರೆ. ಆ ಮೂಲಕವಾಗಿ ಒಂದು ಕಡೆಯಲ್ಲಿ ನೋಡಿ ಹಲವು ಬೇಡಿಕೆಗಳಿದೆ. ಆಂಬ್ಯುಲೆನ್ಸ್ ಬೇಕು, ಅವಘಡಗಳು ಸಂಭವಿಸಿದ್ರೆ ಇಮಿಡಿಯೇಟ್ ಆಗಿ ಕರ್ಕೊಂಡು ಹೋಗೋದಕ್ಕೆ ನಮ್ಗೆ ಆಂಬ್ಯುಲೆನ್ಸ್ ಬೇಕು. ಮತ್ತೊಂದು ಕಡೆಯಲ್ಲಿ ಅಲ್ಲಿ ಹೋಗುವಂತ ರಸ್ತೆಗಳೇ ಸರಿ ಇಲ್ಲ ಅನ್ನುವಂಥ ಕೂಗಿದೆ, ಜೀವರಕ್ಷಕರ ಕೊರತೆ ಇದೆ. ಈ ಬಗ್ಗೆ ಶಾಸಕರನ್ನ ಕೇಳಿದಂತ ಸಂದರ್ಭದಲ್ಲೂ ಕೂಡ ನಾವು ಮಾಡ್ತೀವಿ, ನಾವು ಸ್ಪಂದಿಸ್ತೀವಿ, ಈಗಾಗಲೇ ಜಿಲ್ಲಾಡಳಿತಕ್ಕೆ ಸೂಚನೆಯನ್ನ ಕೊಡಲಾಗಿದೆ ಅನ್ನೋದಾಗಿ ಕೂಡ ಹೇಳಿದ್ದಾರೆ. ಅದರ ಜೊತೆಯಲ್ಲಿ ಪ್ರವಾಸೋದ್ಯಮ ಇಲಾಖೆಯ ಪ್ರಭಾರ ಸಹಾಯಕ ನಿರ್ದೇಶಕರು ಕೂಡ ಮಾತನಾಡಿದಂತ ಸಂದರ್ಭದಲ್ಲಿ ಅವರು ಕೂಡ ಅದೇ ಮಾತುಗಳನ್ನ ಹೇಳಿದ್ರು. ಹೌದು, ಒಂದಿಷ್ಟು ವಿಚಾರಗಳು ಇದೆ, ನಾವೀಗಾಗಲೇ ಮನವಿಯನ್ನ ಮಾಡ್ಕೊಂಡಿದ್ದೀವಿ, ಕಮಾಂಡೆಂಟ್ ಅವರಿಗೆ ಈಗಾಗಲೇ ನಾವು ಪತ್ರ ಕೂಡ ಬರೆದಿದ್ದೀವಿ, ಇನ್ನಷ್ಟು ಜೀವರಕ್ಷಕರನ್ನ ಕೊಡಿ ಅನ್ನೋದು. ನೋಡಿ, ಇಂಥ ಸನ್ನಿವೇಶದಲ್ಲಿ ಮಾಡ್ತೀವಿ, ಹೇಳಿದ್ದೀವಿ, ಮನವಿ ಮಾಡೋದು ಹೌದು, ಒಂದೊಳ್ಳೆ ಕಾರ್ಯ, ಆದ್ರೆ ಅತಿ ಶೀಘ್ರದಲ್ಲಾಗಬೇಕು. ಯಾಕಂತಂದ್ರೆ ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರವಾಸಿಗರು ಹರಿದು ಬರ್ತಿದ್ದಾರೆ. ಪ್ರಾಣಗಳು ಪ್ರತಿ ತಿಂಗಳಲ್ಲೂ ಕೂಡ ಮೂರರಿಂದ ನಾಲ್ಕು ಕೇಸ್ ಫಿಕ್ಸ್, ಅಷ್ಟು ಜನ ಸಾಯ್ತಿದ್ದಾರೆ. ಯಾಕೆ? ಅವ್ಯವಸ್ಥೆಗಳಿಂದಾಗಿ. ಎಲ್ಲಾ ಕಡೆಯಲ್ಲಿ ನಾಮಫಲಕಗಳನ್ನು ಹಾಕಬೇಕು. ನೋಡಿ, ಆಳ ಹೋಗುತ್ತೆ ಈ ಭಾಗದಲ್ಲಿ, ಹೋಗಬೇಡಿ, ಜಾಗೃತಿಯನ್ನ ವಹಿಸಬೇಕು. ಆಗ್ಲೇ ಸಮಾಜ ಸೇವಕ ಈಶ್ವರ್ ಮಲ್ಪೆ ಅವರು ಮಾತನಾಡುವಂತ ಸಂದರ್ಭದಲ್ಲೂ ಕೂಡ ಅದೇ ವಿಚಾರವನ್ನ ಪ್ರಸ್ತಾಪ ಮಾಡ್ತಾರೆ. ಇಷ್ಟು ಜನ ಸತ್ತು ಹೋಗಿದ್ದಾರೆ, ಅದನ್ನು ಉಲ್ಲೇಖ ಮಾಡಿ ಭಯ ಬೀಳ್ಸೋದಲ್ಲ, ಆದ್ರೆ ಮನವಿ ಮಾಡಬೇಕು, ಅವ್ರಿಗೆ ಗೊತ್ತಾಗ್ಬೇಕು ಅಂತ. ಎಸ್, ಮತ್ತೊಂದು ಅಪ್ಡೇಟ್ ಕೂಡ ಲಭ್ಯವಾಗ್ತಿದೆ. ಜಿಲ್ಲಾಡಳಿತದ ವೈಫಲ್ಯ ಅನ್ನೋದಾಗಿ ಪತ್ರಿಕಾ ವರದಿಗಳಲ್ಲಿ ಬಂದಿವೆ. ಹೆಚ್ಚಿನ ಸಂಖ್ಯೆಯಲ್ಲಿ ಉಡುಪಿಗೆ ಪ್ರವಾಸಿಗರು ಆಗಮಿಸುತ್ತಿದ್ದಾರಲ್ಲೇ. ವಾರಾಂತ್ಯದಲ್ಲಿಯೂ ಕೂಡ ಬೀಚ್ಗಳಲ್ಲಿ ಪ್ರವಾಸಿಗರ ಸಂಖ್ಯೆ ಹೆಚ್ಚಳ ಆಗ್ತಿದೆ. ಪ್ರವಾಸಿಗರ ಸುರಕ್ಷತೆಗೆ ಹೆಚ್ಚಿನ ಆದ್ಯತೆಯ ಕ್ರಮವನ್ನ ವಹಿಸುತ್ತಿದ್ದೇವೆ. ಪ್ರಭಾರ ಸಹಾಯಕ ನಿರ್ದೇಶಕಿ ವಿಂದ್ಯಾ ಅವರು ಈ ಬಗ್ಗೆ ಮಾಹಿತಿಯನ್ನ ಕೊಟ್ಟಿದ್ದಾರೆ. ದೂರವಾಣಿ ಸಂಪರ್ಕದಲ್ಲಿ ಮಾತನಾಡಿದ್ದಾರೆ ವಿಂದ್ಯಾ ಅವರು. ಅಲ್ಲೇನಿದೆ ಅನ್ನುವಂಥ ವಿಚಾರಗಳನ್ನ Karnataka News Beat ಜೊತೆ ಮಾತನಾಡಿ ಆ ವಿಚಾರವನ್ನ ಪ್ರಸ್ತಾಪ ಮಾಡಿದ್ದಾರೆ. ನೋಡಿ, ಒಂದು ಕಡೆ ಆ ಭಾಗದ ಅನೇಕ ಮಾಧ್ಯಮಗಳು ಪತ್ರಿಕಾ ವರದಿಯೆಲ್ಲ ಉಲ್ಲೇಖ ಮಾಡಿದ್ದಾರೆ, ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರವಾಸಿಗರು ಬರ್ತಿದ್ದಾರೆ, ಇದರಿಂದ ಸಮಸ್ಯೆಗಳು ಆಗ್ತಾ ಇದೆ. ಅಂದ್ರೆ ಅಲ್ಲಿನ ಅವ್ಯವಸ್ಥೆಗಳ ವಿಚಾರವಾಗಿ ಈಗಾಗಲೇ ದೊಡ್ಡ ಮಟ್ಟಕ್ಕೆ ಸಮಸ್ಯೆಗಳಾಗ್ತಿದೆ. ಅದರಲ್ಲೂ ಕೂಡ ವೀಕೆಂಡ್ ಅಲ್ಲಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾರೆ. ಪ್ರವಾಸಿಗರ ಸುರಕ್ಷತೆಗೆ ಹೆಚ್ಚಿನ ಆದ್ಯತೆಯ ಕ್ರಮವನ್ನ ವಹಿಸಿದ್ದೇವೆ ಅನ್ನೋದಾಗಿ ಪ್ರಭಾರ ಸಹಾಯಕ ನಿರ್ದೇಶಕಿ ಆಗಿರುವಂತಹ ವಿಂದ್ಯಾ ಅವರು ಮಾತನಾಡಿದ್ದಾರೆ, ಹೇಳಿದ್ದಾರೆ ಅವರು. ಆ ನಿಟ್ಟಿನಲ್ಲಿ ಅಲ್ಲಿ ಏನು ಸಮಸ್ಯೆ ಆಗ್ತಿದೆ ನಾವು ಆಲಿಸ್ತೀವಿ, ಈಗಾಗಲೇ ಮನವಿಯನ್ನ ಕೂಡ ಮಾಡಿಕೊಂಡಿದ್ದೀವಿ. ಹೆಚ್ಚಿನ ಸಂಖ್ಯೆಯಲ್ಲಿ ಅಲ್ಲಿ ಜೀವರಕ್ಷಕರ ಅಗತ್ಯತೆ ಬಹಳ ದೊಡ್ಡ ಮಟ್ಟದಲ್ಲಿ ಕಾಡ್ತಿದೆ, ಆ ಬಗ್ಗೆಯೂ ಕೂಡ ನಾವು ಕ್ರಮವನ್ನ ತೆಗೆದುಕೊಳ್ತೀವಿ ಅನ್ನೋ ಮಾತುಗಳನ್ನ ಕೂಡ ಉಲ್ಲೇಖಿಸಿದ್ದಾರೆ. ಎಲ್ಲೋ ಒಂದು ಕಡೆ ನೋಡಿ, ಅಧಿಕಾರಿಗಳು, ಶಾಸಕರು ಕೂಡ ಭರವಸೆಯನ್ನ ಕೊಟ್ಟಿದ್ರು, ಅಲ್ಲಿ ಸಂಬಂಧಪಟ್ಟಂತ ಅಧಿಕಾರಿಗಳು ಕೂಡ ಮನವಿ ಮಾಡಿದ್ದೀವಿ, ನಾವು ಕೆಲಸ ಮಾಡ್ತೀವಿ, ನಮ್ಮ ಗಮನಕ್ಕೆ ಬಂದಿದೆ, ಪತ್ರಿಕಾ ಪ್ರಕಟಣೆಗಳಲ್ಲೂ ಕೂಡ ಬಂದಿದೆ, ಮಾಧ್ಯಮದವರು ಕೂಡ ಅದನ್ನ ಉಲ್ಲೇಖ ಮಾಡಿದ್ದಾರೆ, ಸ್ಥಳೀಯರು ಕೂಡ ಈ ವಿಚಾರವನ್ನ ಪ್ರಸ್ತಾಪ ಮಾಡ್ತಿದ್ದಾರೆ ಅನ್ನೋದು ಯಾವಾಗ? ಯಾಕಂತಂದ್ರೆ ದೊಡ್ಡ ಸಂಖ್ಯೆಯಲ್ಲಿ ಟೂರಿಸ್ಟ್ಗಳು ಬರ್ತಾರೆ, ದೂರದ ಊರಿನಿಂದ ಬರ್ತಾರೆ. ಅವ್ರು ಬಂದಂತ ಸಂದರ್ಭದಲ್ಲಿ ಅವರು ಸುರಕ್ಷಿತವಾಗಿ ಹೋಗುವಂತೆ ಕ್ರಮಗಳನ್ನ ಜಿಲ್ಲಾಡಳಿತ ವಹಿಸ್ಕೊಳ್ಬೇಕಾಗತ್ತೆ, ಪ್ರವಾಸೋದ್ಯಮ ಇಲಾಖೆ ವಹಿಸ್ಕೊಳ್ಬೇಕಾಗತ್ತೆ, ಸ್ಥಳೀಯ ಆಡಳಿತಕ್ಕೂ ಕೂಡ ದೊಡ್ಡ ಮಟ್ಟದ ಜವಾಬ್ದಾರಿಯುತ ಸ್ಥಾನ. ಇದೇ ವಿಚಾರವಾಗಿ ವಿಂದ್ಯಾ ಅವರು, ಪ್ರವಾಸೋದ್ಯಮ ಇಲಾಖೆಯ ಪ್ರವರ ಸಹಾಯಕ ನಿರ್ದೇಶಕಿ, Karnataka News Beat ಜೊತೆ ಮಾತನಾಡಿದ್ದಾರೆ. ಅವ್ರು ಏನು ಮಾತನಾಡಿದ್ದಾರೆ ಬನ್ನಿ ಕೇಳ್ಕೊಂಡು ಬರೋಣ.
ಹಾ, ಅದೇ ಲೈಫ್ ಗಾರ್ಡ್ಸು ಮತ್ತೆ ಪ್ರವಾಸಿ ಮಿತ್ರ ಮತ್ತೆ ಇನ್ನೇನು ಸೆಕ್ಯೂರಿಟಿ ಗಾರ್ಡ್ಸ್, ಇವರೆಲ್ಲ ಒಟ್ಟು ಸೇರಿ ಅಂದಾಜು ನಮಗೆ ಹದಿನೈದರಿಂದ ಹದಿನಾರು ಜನ ಇದ್ದಾರೆ.
ಹ್ಮ್
ಅದರಲ್ಲಿ ಒಬ್ಬರನ್ನ ಸೇಂಟ್ ಮೇರೀಸ್ ಐಲ್ಯಾಂಡ್ಗೆ, ಪ್ರವಾಸಿ ಮಿತ್ರದಲ್ಲಿರೋದ್ರಿಂದ ಸೆಂಟ್ ಮೇರೀಸ್ ಐಲ್ಯಾಂಡ್ಗೆ ಕಳಿಸ್ತಾ ಇರ್ತೀವಿ ಟೂರಿಸ್ಟ್ ಅವ್ರ ಜೊತೆಗೆ.
ಹ್ಮ್
ಬಟ್ ಏನಾಗಿದೆ ಈಗಿನ ಪರಿಸ್ಥಿತಿಯಲ್ಲಿ ತುಂಬಾ ಅಂದ್ರೆ ಹೋದ ವರ್ಷಕ್ಕೆ ಕಂಪೇರ್ ಮಾಡಿದಾಗ ಈ ವರ್ಷ ತುಂಬಾನೇ ಜಾಸ್ತಿ ಕ್ರೌಡ್ ಬರ್ತಾ ಇರೋದ್ರಿಂದ ನಮಗೆ ಈ ಜನನ್ನ ಅಂದ್ರೆ ಏನ್ ನಮ್ಮ ಹತ್ರ ಆಲ್ರೆಡಿ ಇದೆ ಮ್ಯಾನ್ ಸೋರ್ಸ್, ಇವರನ್ನ ಯುಟಿಲೈಸ್ ಮಾಡಿಕೊಂಡು ಅಲ್ಲಿ ಕಂಟ್ರೋಲ್ ಮಾಡ್ಲಿಕ್ಕೆ ಚಾಲೆಂಜಿಂಗ್ ಆಗ್ತಾ ಇದೆ.
ಓಕೆ. ಹ್ಮ್ ಹ್ಮ್ ಓಕೆ. ಹ್ಮ್ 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 ಹ್ಮ್
ಆ ಮತ್ತೆ ಈಗ ಏನ್ ಡೆತ್ ಆಗಿರೋದು, ಅಟ್ಲೀಸ್ಟ್ ನಿಮ್ದು ನ್ಯೂಸ್ ಪೇಪರ್ ಚಾನಲ್
Channel channel.
Okay, ನಿಮ್ಮೆಲ್ಲಾರು ನಮ್ಗೆ ಒಂದ್ ಸ್ವಲ್ಪ ಪಾಸಿಟಿವ್ ಆಗಿ ಹಾಕಿ ಇದು ಕೊಡ್ಬೇಕು. ಯಾಕೆ ಅಂದ್ರೆ ಸಪೋರ್ಟ್ ಕೊಡ್ಬೇಕು. ಯಾಕೆ ಅಂದ್ರೆ ಆಲ್ರೆಡಿ ಏನ್ ಡೆತ್ ಆಗಿದೆ ಈ ವರ್ಷದ್ದು, ಹಳೇದು ನನಗೆ ಗೊತ್ತಿಲ್ಲ, ನಾನು ಚಾರ್ಜ್ ಈಗ ರೀಸೆಂಟ್ ಆಗಿ ತಗೊಂಡಿರೋದು.
Okay.
ಹಳೇದೇನ್ ಸಾರಿ ಮೊನ್ನೆ ಒಂದು ಹಾಸನದ ಎರಡು ಪ್ಲಸ್ ಅದಕ್ಕೆ ಅದಾದ ಮೇಲೆ ಒಂದು ರೀಸೆಂಟ್ ಒಬ್ಬ ಪರ್ಸನ್ ಯಾರೋ ಹೋಗಿರೋದು, ಇದು ಮೂರೂ ಕೂಡ cases because of drinking.
ಹ್ಮ್ hmm Okay.
And ಅದು ಮೆಡಿಕಲಿ ಇದು ಕೂಡ ಇರೋದ್ರಿಂದ ಅಂದ್ರೆ ಅದನ್ನೇನು ಹಾಕೋ ಅವಶ್ಯಕತೆ ಇಲ್ಲ, ಬಟ್ because of negligence ಅಥವಾ ಇದು ಅಂತ ಹಾಕೋದಕ್ಕಿಂತ ಅವ್ರದ್ದು ಜವಾಬ್ದಾರಿ ಇರುತ್ತಲ್ವಾ, ಒಂದ್ ಕಡೆಯಿಂದ ಒಂದ್ ಕಡೆಗೆ ಬಂದಿರ್ತಾರೆ, ಹೊಸ ಜಾಗ, ಅವರು ಆ ಒಂಥರ ಅವರನ್ನ ಅವರು ಮರೆತು ಬಿಹೇವ್ ಮಾಡುವಾಗ ಸ್ವಲ್ಪ ಬೇರೆಯವರೇ ಅವರನ್ನ ಕಂಟ್ರೋಲ್ ಮಾಡ್ಬೇಕು ಅನ್ನೋ ಪರಿಸ್ಥಿತಿ ಇದ್ದಾಗ ಸ್ವಲ್ಪ ಕಷ್ಟ ಆಗ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಅದು ಕ್ರೌಡ್ ಮೂರ್ ಸಾವಿರದ ಮೇಲೆ ಜನ ಎಟ್ ಎ ಟೈಮು, ಅದು ಈವ್ನಿಂಗ್ ಟೈಮ್ ಅಲ್ಲಿ ಬರುವಾಗ ಈ ತರ ಸಮಸ್ಯೆಗಳಾಗ್ತದೆ.
ಹ್ಮ್
ಮೋರ್ ಓವರ್ ಆರು ಗಂಟೆ ಮೇಲೆ ಆದಷ್ಟು ನೀರಿಗಿಳಿಯಕ್ಕೆ ಬಿಡೋದ್ ಬೇಡ ಅಂತಾನೆ ಎಲ್ಲಾ ಲೈಫ್ ಗಾರ್ಡ್ಸ್ ಅವ್ರಿಗೂ ಸೆಕ್ಯೂರಿಟಿ ಗಾರ್ಡ್ಸ್ ಅವ್ರಿಗೂ ಇನ್ಸ್ಟ್ರಕ್ಷನ್ ಕೊಟ್ಟಾಗಿದೆ.
ಹ್ಮ್
ಬಟ್ ಸಮಸ್ಯೆ ಇಲ್ಲಿ ಏನಾಗ್ತಾ ಇದೆ, ಏನಿದೆ, ಕೆಲವರು ಸೆಟ್ಟಲ್ಲಿ ಕಿರಿಕಿರಿ ಮಾಡಕ್ ಶುರು ಮಾಡ್ತಿದ್ದಾರೆ.
ಹ್ಮ್ ಹ್ಮ್
ಅಂದ್ರೆ ಲೈಕ್ ಇವಾಗ ಏನಿದೆ, ಆದೇಶ ಇದೆಯಾ ಆರು ಗಂಟೆ ಮೇಲೆ ಇಳಿಬಾರ್ದು ಅಂತ ಏನಾದ್ರೂ ಇದಿದ್ರೆ ತೋರಿಸಿ, ಈ ತರದ್ದು ರೆಸ್ಪಾನ್ಸಸ್ ಬರ್ತಾ ಇದೆ ಟೂರಿಸ್ಟ್ಗಳಿಂದ.
ಓಕೆ. ಹ್ಮ್ ಅದು ಜಿಲ್ಲಾಡಳಿತದಿಂದ ಏನಾದರೂ ಆದೇಶ ಇದೆಯಾ ಮೇಡಮ್, ಹೇಗೆ?
ಬಟ್ ನಾವು ಇಲ್ಲ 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 ಆ ಥರ ಮಾಡಕ್ ಆಗೋದು ಇಲ್ಲ ಇನ್ಫ್ಯಾಕ್ಟ್.
ಓಕೆ
ಯಾಕೆಂದ್ರೆ ಇಂತಿಷ್ಟು ಟೈಮು ಅನ್ನೋ ತರ ರೆಸ್ಟ್ರಿಕ್ಟ್ ಮಾಡಕ್ ಆಗಲ್ಲ.
ಓಕೆ
ಟೂರಿಸ್ಟ್ ಪ್ಲೇಸ್ ಆಗಿರೋದ್ರಿಂದ, ಓಪನ್ ಸ್ಪೇಸ್ ಆಗಿರೋದ್ರಿಂದ ಆ ಥರ ರೆಸ್ಟ್ರಿಕ್ಟ್ ಮಾಡಕ್ ಆಗಲ್ಲ.
ಓಕೆ
ಸೊ ಆ ಥರದ್ದೇನು ಇಲ್ಲ. ಬಟ್ ಅವ್ರದ್ದು ಇದು ಮಾತುಗಳನ್ನ ನಾ ಹೇಳ್ತಿರೋದು, ಆ ಥರ ಏನಾದ್ರು ಹೇಳುವಾಗ ಸಿಕ್ಸ್ ಸಿಕ್ಸ್ ತರ್ಟಿಗೆ ಮೇಲ್ ಬನ್ನಿ ಸಾಕು, ಲಾಸ್ಟು ಮುಗೀತು ಅಂತ ಹೇಳಿ ನಮ್ಮ ಕಡೆಯಿಂದ ಹೇಳುವಾಗ ಆ ಥರ ಪ್ರಶ್ನೆಗಳನ್ನ ಕೇಳ್ತಾ ಇದ್ದಾರೆ.
ಹ್ಮ್ ಓಕೆ ಹ್ಮ್ ಓಕೆ ಓಕೆ ಅಲ್ಲಿ
ಸೊ ಈ ತರ ಆಗ್ತಾ ಇದೆ. ಪ್ಲಸ್ ಆಲ್ರೆಡಿ ಆಂಬುಲೆನ್ಸ್ ವಿಚಾರ ನೀವು ಹೇಳಿದ್ರಿ, ಆಂಬುಲೆನ್ಸ್ ಕೊಡಿ ಅಲ್ಲಿಗೆ ಅಟ್ಲೀಸ್ಟ್ ಟೋಟಲ್ ಒಂದು ಟ್ವೆಂಟಿ ಫೋರ್ ಬಾರ್ ಸೆವೆನ್ ಲೆಕ್ಕದಲ್ಲಿ ಅಲ್ದದ್ರೂ ಸಹ ಅಟ್ಲೀಸ್ಟ್ ಈ ವೀಕೆಂಡ್ಸು ಅಥವಾ ಈ ಥರದ್ದು ಏನು ಇದಿರುತ್ತಲ್ವಾ, ಏನು ಫೆಸ್ಟಿವಲ್ ಹಾಲಿಡೇಸ್ ಅಂತ, ಈ ಥರ ಟೈಮಲ್ಲಾದ್ರೂ ಪ್ರೊವೈಡ್ ಮಾಡಿಕೊಡಿ ಅಂತ ಹೇಳಿ ಆಲ್ರೆಡಿ ರಿಕ್ವೆಸ್ಟ್ ಕೊಟ್ಟಿದ್ದೀವಿ.
ಹ್ಮ್ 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 ಓಕೆ
ನೋಡೋಣ ರೆಸ್ಪಾನ್ಸ್ ಕೊಡ್ತಾರೆ ಅನ್ಸುತ್ತೆ. ಬರಲಿಲ್ಲ ಅಂದ್ರೆ ಅಫ್ಕೋರ್ಸ್ ನಾನು ಡಿ ಸಿ ಮೇಡಮ್ ಹತ್ರ ಮಾತಾಡಿ ಅವರ ಲೆಟರ್ ಹೆಡ್ನಲ್ಲಿನೇ ಒಂದು ಲೆಟರ್ ಕರೆಸ್ಪಾಂಡೆನ್ಸ್ ಮಾಡೋಣ ಅಂತ. ಈಗ ನಮ್ಮ ಇಲಾಖೆಯಿಂದ ಕರೆಸ್ಪಾಂಡೆನ್ಸ್ ಆಗಿದೆ, ಬಟ್ ನೆಕ್ಸ್ಟ್ ಅದೇ ಡಿಲೇ ಆಯಿತು ಅಂದರೆ ಮೇಡಮ್ ಕಡೆಯಿಂದನೂ ಒಂದು ಪ್ಲಾನ್ ಮಾಡ್ಕೊಂಡಿದ್ದೀವಿ.
ಓಕೆ ಮೇಡಮ್, ಇವಾಗ ಈ ಟೂರಿಸ್ಟ್ ಎಲ್ಲ ಬರೋದು ಒಂದು ಸೀಸನ್ ಅಲ್ಲಿ, ಅಂದ್ರೆ ವೀಕ್ ಡೇಸ್ ಅಲ್ಲಿ ಅಥವಾ ಏನಾದ್ರೂ ಹಾಲಿಡೇಸ್ ಸಂದರ್ಭಗಳಲ್ಲೆಲ್ಲ ಹೆಚ್ಚಾಗಿ ಬರ್ತಾರೆ. ಆ ಸಂದರ್ಭದಲ್ಲಿ ಹೆಚ್ಚು ಲೈಫ್ ಗಾರ್ಡ್ಗಳನ್ನ ಅಥವಾ ಸೆಕ್ಯೂರಿಟಿಗಳನ್ನ ಹಾಕೋದಕ್ಕೆ ಏನಾದ್ರೂ ಹೈಯರಿಂಗ್ ಮಾಡೋದು ಆ ಥರದ ಪ್ರೊಸೆಸ್ ಇದೆಯಾ ಹೇಗೆ?
ಹಾಂ, ಅದೇ ಆಲ್ರೆಡಿ ಆ ಟೈಮಿಗೆ ಅಂತ ಸ್ಪೆಸಿಫಿಕ್ ಆಗಿ ಅಟ್ಲೀಸ್ಟ್ ಬೇರೆ ಕಡೆ ಇದ್ರೆ ಅವ್ರನ್ನ ಡೈವರ್ಟ್ ಆದ್ರು ಮಾಡ್ಬೋದು. ಬಟ್ ನಾವು ಇಲ್ಲಿಗೆ ಎಕ್ಸ್ಕ್ಲೂಸಿವ್ಲಿ ಇನ್ನೊಂದಷ್ಟು ಜನನ್ನ ಕೊಡ್ಲಿಕ್ಕೆ ಆಲ್ರೆಡಿ ಯಾರು ಮಹಾದೇಶರು ಅಂತಂದ್ರೆ ಕಮಾಂಡೆಂಟ್ಸ್ ಇರ್ತಾರಲ್ವಾ, ಅವರಿಗೆ ಇನ್ನ ಟೆನ್ ಮೆಂಬರ್ಸ್ ಅನ್ನ ಕೊಡಿ ನಮ್ಗೆ ಅಂತ ರಿಕ್ವೆಸ್ಟ್ ಕೊಟ್ಟಿದೀವಿ.
ಹ್ಮ್ ಓಕೆ ಮೇಡಮ್, ಅದು ಈಗ ಆ, ಅಂದ್ರೆ ಆರು ಗಂಟೆ ಮೇಲೆ ಜನರನ್ನ ಈ ಕಡೆ ಕರೆಸೋದು ಆ ತರದಕ್ಕೆ ಈಗ ನಿಮ್ಮ ಲೈಫ್ ಗಾರ್ಡ್ಸು ಮತ್ತೆ ಸೆಕ್ಯೂರಿಟೀಸ್ಗಳು ಪರೇಡ್ ಪರೇಡ್ ಏನ್ ಮಾಡ್ತೀವಿ,
ಏನ್ ಮಾಡ್ತೀವಿ ಗೊತ್ತಾ, ಅಲ್ಲಿ ಒಂದು ಒಂದು ಇದ್ರ ತರ ಏನಂತಾರೆ ಅದಕ್ಕೆ,
ಪರೇಡ್ ತರ.
ಹಾ ಪರೇಡ್ ಪರೇಡ್ ಸಾರಿ ಪರೇಡ್ ತರ ಮಾಡಕ್ ಶುರು ಮಾಡ್ತಾರೆ. ಈ ತರ ಏನು ಬೇರೆ ಎಲ್ಲ ದಿನ ಇರಲ್ಲ, ಈ ತರದ್ದು ಕ್ರೌಡ್ ಇರುವಾಗ ಪರೇಡ್ ಮಾಡಿ ಅವರನ್ನ ಮೇಲೆ ಎತ್ತುವಂತ ಕೆಲಸ.
ಹ್ಮ್
ಒಂದ್ಸಲಿ ಇದೇ ತರ ಪರೇಡ್ ಮಾಡುವಾಗ್ಲೇನೆ ರೀಸೆಂಟ್ ಒಂದ್ ಡೆತ್ ಆಯ್ತಲ್ಲ, ಒಂದು ಪರ್ಸನ್, ಸಿಂಗಲ್ ಪರ್ಸನ್, ಅವನು ಅಷ್ಟೇ ಡ್ರಿಂಕ್ಸ್ ಮಾಡಿ ಅದೇ ಟೈಮಲ್ಲಿ ಸಿಕ್ಸ್ ಸಿಕ್ಸ್ ತರ್ಟಿ ಟೈಮಲ್ಲಿ ಅಲ್ಲಿ ಕೂತ್ಕೊಂಡವನು ಆಲ್ ಆಫ್ ಎ ಸಡನ್ ಅವರ ಗ್ರೂಪ್ ಅವರು ಅಲ್ಲೇ ಆಡ್ತಾ ಇದ್ದಾರೆ, ಅವ್ರಿಗೂ ಗೊತ್ತಾಗಲ್ಲ, ಅವನು ಅಲ್ಲೇನೆ ಅನ್ಕಾನ್ಶಿಯಸ್ ಆಗಿ ಬಿದ್ನೋ ಅಥವಾ ಅವನಿಗೆ ಅವನ ಮೇಲೆ ಕಂಟ್ರೋಲ್ ಇರ್ಲಿಲ್ವೋ ಬಿದ್ದ್ಬಿಟ್ಟಿದ್ದಾನೆ.
ಹ್ಮ್ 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 ಹ್ಮ್
ಸೊ ಪರೇಡ್ ಇದು ಪ್ರೊಸೀಜರ್ ಮಾಡ್ತಾ ಇರ್ತೀವಲ್ಲ, ಎಲ್ಲ ಒಂದು ಒಂದ್ ನಾಲ್ಕೈದು ಜನ ಒಟ್ಟಿಗೆ ಒಂದ್ ಕಡೆ ಬಂದ್ಬಿಟ್ಟಿರ್ತಾರೆ.
ಹ್ಮ್ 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 ಹ್ಮ್
ಇದು ರಿಯಲಿ ಚಾಲೆಂಜಿಂಗ್ ಆಗ್ತದೆ. ಅಂದ್ರೆ ಅಟ್ಲೀಸ್ಟ್ ಪರೇಡ್ ಮಾಡಕ್ಕೆ ಬೇರೆಯವ್ರನ್ನ ಹಾಕಿ ಅಲ್ಲಲ್ಲಲ್ಲಿ ನಿಂತ್ಕೊಂಡಿರೋ ಜನ ಅಲ್ಲೇ ಇದ್ರೆ, ಅಂದ್ರೆ ಲೈಫ್ ಗಾರ್ಡ್ಸ್ ಆಗ್ಲಿ ಅಥವಾ ಹೋಮ್ ಗಾರ್ಡ್ಸ್ ಆಗ್ಲಿ ಅಲ್ಲೇ ಇದ್ಬಿಟ್ರೆ ನಮ್ಗೆ ಇದಕ್ಕೆ ಎಕ್ಸ್ಟ್ರಾ ಅಂದ್ರೆ ಹ್ಯಾಂಡ್ಸ್ ಇದ್ದಿದ್ರೆ ಎಕ್ಸ್ಟ್ರಾ ಜನನ ಹಾಕ್ಬಿಡ್ಬೋದಿತ್ತು.
ಹ್ಮ್
ಈ ತರ ಆಗಿನೇ ಅವನು ಆ ಟೈಮಲ್ಲಿ ಹೋಗಿರೋದು, ಈವ್ನಿಂಗ್ ಟೈಮಲ್ಲಿ.
ಹ್ಮ್ ಓಕೆ.
ಎಸ್, ಅದೇ ನಾವು ಕೇಳಿಸ್ಕೊಂಡಲ್ವಾ, ಇವಿಷ್ಟು ಅಲ್ಲಿನ ಅಧಿಕಾರಿಗಳು, ಪ್ರವಾಸೋದ್ಯಮ ಇಲಾಖೆಯ ಅಧಿಕಾರಿಗಳು ಆಡ್ತಾ ಇರುವಂತಹ ಮಾತು. ಅಂತಂದ್ರೆ ಎಲ್ಲ ನಮ್ಮ ಗಮನಕ್ಕೆ ಬಂದಿದೆ, ನಾವು ಕೂಡ ಮನವಿಯನ್ನ ಮಾಡಿದ್ದೀವಿ, ಯಾವ ರೀತಿಯಾಗಿ ಸ್ಪಂದಿಸ್ತಾರೆ ಅನ್ನೋದನ್ನ ಕಾದ್ ನೋಡ್ಬೇಕು ಅನ್ನೋದು. ಒಂದ್ ಕಡೆಯಲ್ಲಿ ಈಗ ಮಲ್ಪೆಯಲ್ಲಿರುವಂತಹ ಪ್ರಮುಖವಾದಂತಹ ಅವ್ಯವಸ್ಥೆಗಳಂತಂದ್ರೆ ಒಂದು ಪ್ರಮುಖವಾಗಿ ಜೀವರಕ್ಷಕರ ಕೊರತೆ ಇದೆ. ಸಾವಿರಾರು ಸಂಖ್ಯೆಯಲ್ಲಿ ಪ್ರವಾಸಿಗರು ಬರ್ತಾರೆ, ಆದ್ರೆ ಅವರನ್ನ ನಿಭಾಯಿಸೋದಕ್ಕೆ ಸದ್ಯ ಅಲ್ಲಿ ಇತರ ಜೀವರಕ್ಷಕರು ನೇಮಕ ಆಗಿರೋದು ಹೆಚ್ಚು ಕಡಿಮೆ ಒಂದು ಹದಿನೈದರಿಂದ ಹದಿನಾರು, ಇಪ್ಪತ್ತಕ್ಕೂ ಕೂಡ ಕಡಿಮೆ ಇದ್ದಾರೆ. ಈ ನಿಟ್ಟಿನಲ್ಲಿ ಅಷ್ಟು ಸಾವಿರ ಸಂಖ್ಯೆಯಲ್ಲಿ ಬರುವಂತ ಪ್ರವಾಸಿಗರನ್ನ ನಿಭಾಯಿಸುವುದಕ್ಕೆ ಜೀವರಕ್ಷಕರು ಬೇಕಾಗ್ತಾರೆ. ಆ ಕೊರತೆ ಎದ್ದು ಕಾಣ್ತಾ ಇದೆ. ಜೀವರಕ್ಷಕರ ನೇಮಕವನ್ನ ತುರ್ತಾಗಿ ಮಾಡಬೇಕು. ಜೊತೆಯಲ್ಲಿ ಜೀವರಕ್ಷಕರ ನೇಮಕದಲ್ಲಿ ಆದ್ಯತೆಯನ್ನ ಅಲ್ಲಿನ ಸ್ಥಳೀಯರಿಗೆ ಕೊಡಬೇಕಾಗತ್ತೆ. ಯಾಕಂತಂದ್ರೆ ಕಡಲ ತೀರದಲ್ಲಿ ಬೆಳೆದಿರ್ತಾರೆ, ಸಮುದ್ರದ ಆಳ ಅಗಲ ಎಲ್ಲವನ್ನ ಅರಿತಿರ್ತಾರೆ. ಎಂಥದ್ದೇ ಸಿಚುವೇಶನ್ ಇದ್ರೂ ಕೂಡ ಸ್ಥಳೀಯರೇ ಜೀವರಕ್ಷಕರಾಗಿ ಅವರನ್ನ ನೇಮಕ ಮಾಡಿಕೊಂಡಂತ ಸಂದರ್ಭದಲ್ಲಿ ಅವ್ರಿಗೆ ಗೊತ್ತು ಇಂಥ ಟೈಮಲ್ಲಿ ಅಲ್ಲಿನ ಅಲೆಗಳ ಅಬ್ಬರ ಹೆಚ್ಚಿರುತ್ತೆ, ಈಗ ಕಡಿಮೆ ಇರುತ್ತೆ ಅನ್ನುವಂಥ ಎಲ್ಲ ಅಂಶಗಳು ಗೊತ್ತಿರುತ್ತೆ. ಆ ನಿಟ್ಟಿನಲ್ಲಿ ಸ್ಥಳೀಯರಿಗೆ ಆದ್ಯತೆಯನ್ನ ಕೊಡಬೇಕು. ಜೊತೆಯಲ್ಲಿ ಆಂಬ್ಯುಲೆನ್ಸ್ ವ್ಯವಸ್ಥೆ ಇಲ್ಲ ಅಲ್ಲಿ. ದೊಡ್ಡ ಸಂಖ್ಯೆಯಲ್ಲಿ ಬರ್ತಾರೆ, ಮತ್ತೊಂದು ಮಗದೊಂದು ಅವಘಡಗಳಾದಂತಹ ಸಂದರ್ಭದಲ್ಲಿ ಉಡುಪಿಗೆ ಕರ್ಕೊಂಡು ಹೋಗಬೇಕು ಅಥವಾ ದೂರದ ಆಸ್ಪತ್ರೆಗೆ ಅಜ್ಜರಕಾಡಿಗೆ ಅಥವಾ ಉಡುಪಿಯ ಕೇಂದ್ರಕ್ಕೆ ಹೋಗಬೇಕು ಅಂತಂದ್ರೆ ಅನೇಕ ಹತ್ತು ಕಿಲೋಮೀಟರ್ ಇದೆ. ಆ ಸಂದರ್ಭದಲ್ಲಿ ತುರ್ತಾಗಿ ಆಂಬ್ಯುಲೆನ್ಸ್ ಬೇಕು. ಆ ಬಗ್ಗೆಯೂ ಕೂಡ ಪತ್ರವನ್ನ ಬರ್ದಿದಾರಂತೆ. ಬಟ್ ಎಷ್ಟರ ಮಟ್ಟಿಗೆ ಸಂಬಂಧಪಟ್ಟಂತ ಇಲಾಖೆಗಳು ಇನ್ನಾದ್ರೂ ಎಚ್ಕೊಟ್ ಎತ್ತೆಚ್ಕೊಂಡಿದ್ದಾರಾ ಅಥವಾ ಇನ್ನೂ ಕೂಡ ಸೈಲೆಂಟ್ ಆಗಿದ್ದಾರಾ ಅನ್ನೋದು ನೋಡಬೇಕು. ಹಾಗಾಗಿ ಸಾಗುವಂತ ಮಾರ್ಗವೂ ಕೂಡ ಪ್ರವಾಸಿಗರು ಬರ್ತಾರೆ, ದೂರ ದೂರಿಂದ ಊರಿಂದ ಬರ್ತಾರೆ, ದೇಶ ವಿದೇಶದಿಂದಲೂ ಕೂಡ ಮಲ್ಪೆ ಮತ್ತು ಸೈಂಟ್ ಮೇರಿ ಐಲ್ಯಾಂಡ್ ಅನ್ನ ನೋಡಬೇಕು, ಭೌಗೋಳಿಕವಾಗಿ ರಿಚ್ ಆಗಿದೆ ಅನ್ನೋದನ್ನ ನೋಡ್ಬೇಕು. ಆ ನಿಟ್ಟಿನಲ್ಲಿ ರಸ್ತೆಯನ್ನ ಕೂಡ ಸರಿಯಾಗಿ ಮಾಡಬೇಕಾದಂತ ಜವಾಬ್ದಾರಿ ಇದೆ. ನೋಡಿದ್ರಲ್ಲ ವೀಕ್ಷಕರೇ, ಮಲ್ಪೆ ಜಾಗ್ರತೆ. ಇನ್ನಾದ್ರೂ ಕೂಡ ಅಲ್ಲಿನ ಜಿಲ್ಲಾಡಳಿತ ಇರ್ಬೋದು, ಸಂಬಂಧಪಟ್ಟಂತ ಇಲಾಖೆಯ ಅಧಿಕಾರಿಗಳು, ಪ್ರವಾಸೋದ್ಯಮ ಇಲಾಖೆಗಳು ಜವಾಬ್ದಾರಿಯುತವಾಗಿ ಅಲ್ಲಿ ಜೀವರಕ್ಷಕರನ್ನ ನೇಮಕ ಮಾಡಲಿ, ಅದು ಕೂಡ ಸ್ಥಳೀಯರಿಗೆ ಆದ್ಯತೆ ಕೊಡ್ಲಿ. ಪಾಪ ಯಾರೋ ಉತ್ತರ ಕರ್ನಾಟಕ ಭಾಗದ ಈಜೋಕೆ ಬರ್ದಿರೋರ್ನ ನಿಯೋಜನೆ ಮಾಡಿದ್ದಾರೆ ಅನ್ನುವಂಥ ಆರೋಪಗಳು ಕೂಡ ಆಗಾಗ ಕೇಳಿ ಬರ್ತಾ ಇರುತ್ತೆ. ಹೀಗಾಗಿ ಅಲ್ಲಿರುವಂತ ಅವ್ಯವಸ್ಥೆಗಳನ್ನ ಸರಿ ಮಾಡಿ ಪ್ರವಾಸಿಗರಿಗೆ ಅನು ಮಾಡ್ ಅನು ಮಾಡಿಕೊಡ್ಲಿ ಅನ್ನೋದು ನಮ್ಮ ಆಶಯ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ Karnataka News Beat. ನ್ಯಾಯ ನಮ್ಮೊಂದಿಗೆ, ನಾವು ನಿಮ್ಮೊಂದಿಗೆ.